Bigg Boss season ಹನ್ನೆರಡರ ಎರಡನೇ ವಾರದ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದ ಜಾನ್ವಿ, ಧನುಷ್, ರಕ್ಷಿತಾ, ಅಶ್ವಿನಿ, ಅಭಿಷೇಕ್ ಹಾಗೂ ಅಶ್ವಿನಿ ಎಸ್ ಎನ್, ಮಂಜು ಭಾಷಿಣಿ ಹಾಗೂ ರಾಶಿಕಾ ಮತ್ತು ಮಾಳು ಹಾಗೂ ಸ್ಪಂದನ ಸೋಮಣ್ಣ ಈ ನಾಲ್ಕು ಒಂಟಿ ಸ್ಪರ್ಧಿಗಳು ಹಾಗೂ ಆರು ಜಂಟಿ ಸ್ಪರ್ಧಿಗಳಲ್ಲಿ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಹಾಗೂ ರಕ್ಷಿತಾ ಅವರು ಸೇಫ್ ಆಗಿದ್ದು, ಇನ್ನುಳಿದ ಜಾನ್ವಿ, ಧನುಷ್, ಅಭಿಷೇಕ್ ಹಾಗೂ ಅಶ್ವಿನಿ ಎಸ್ ಎನ್, ಮಂಜು ಭಾಷಿಣಿ ಹಾಗೂ ರಾಶಿಕಾ ಮತ್ತು ಮಾಳು ಹಾಗೂ ಸ್ಪಂದನ ಸೋಮಣ್ಣ ಈ ಸ್ಪರ್ಧಿಗಳು ಉಳಿದಿದ್ದು, ಈ ಸ್ಪರ್ಧೆಗಳಲ್ಲಿ ರವಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಸೇಫ್ ಆಗಿದ್ದಾರೆ ಹಾಗೂ ಯಾವ ಸ್ಪರ್ಧಿಯು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗ್ತಿದ್ದಾರೆ, ಹಾಗೆ ಈ ವಾರ ಎಲಿಮಿನೇಷನ್ ಇರುತ್ತಾ ಇಲ್ವಾ ಅನ್ನೋದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಈ ಬಾರಿ ಎರಡು ಫಿನಾಲೆ ನಡೆಯಲಿದ್ದು, ಅದರಲ್ಲಿ ಮೊದಲನೆಯ ಫಿನಾಲೆಗೆ ಕಾಕ್ರೋಚ್ ಸುಧಿ ಹಾಗೂ ಅಶ್ವಿನಿ ಗೌಡ ಅವರು ಆಯ್ಕೆಯಾಗಿದ್ದು, ಈಗ ಮಾಳು ಹಾಗೂ ಸ್ಪಂದನ ಸೋಮಣ್ಣ ಅವರು ಸಹ ಫಸ್ಟ್ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಹೌದು, ಆದ್ರಿಂದ ಮಾಳು ಹಾಗೂ ಸ್ಪಂದನ ಅವರು ಎಲಿಮಿನೇಷನ್ ಇಂದ ಸೇಫ್ ಆಗಿರುತ್ತಾರೆ. ಇನ್ನು ಜಾನ್ವಿ, ಧನುಷ್, ಅಭಿಷೇಕ್ ಹಾಗೂ ಅಶ್ವಿನಿ ಎಸ್ ಎನ್, ಮಂಜು ಭಾಷಿಣಿ ಹಾಗೂ ರಾಶಿಕಾ ಈ ನಾಲ್ಕು ಸ್ಪರ್ಧಿಗಳು ಉಳಿದಿದ್ದು, ಇವರಲ್ಲಿ ಮಂಜು ಭಾಷಿಣಿ ಹಾಗೂ ರಾಶಿಕಾ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಾರೆ ಎನ್ನಲಾಗಿತ್ತು. ಆದರೆ ಈ ವಾರ ಎಲಿಮಿನೇಷನ್ ಇರದ ಕಾರಣ ಯಾವ ಸ್ಪರ್ಧಿಯೂ ಸಹ ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಿಲ್ಲ. ಹೌದು, ಈ ವಾರ ನೋ ಎಲಿಮಿನೇಷನ್ ರೌಂಡ್ ಆಗಿರುತ್ತೆ. ಆದ್ರಿಂದ ಯಾವುದೇ ಸ್ಪರ್ಧಿ ಸಹ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೋಗ್ತಿಲ್ಲ. ಆದ್ರಿಂದ ಈ ವಾರ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕಿತ್ತು ಅನ್ನೋ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ please like, share and subscribe to my YouTube channel.